Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಹಿಂದಿನ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಹೋದ್ ವ್ಲಾಗಲ್ಲಿ ತೋರಿಸಿದ್ದೆ ನಮ್ಮೂರ ಹಬ್ಬ ಇದೆ, ಹಬ್ಬದಲ್ಲಿ ಹೇಗಿತ್ತು ಅಂತ ಎಲ್ಲ. ಸೊ ಈಗ ನಾವು ಹಬ್ಬ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ನೋಡಿ ಮನೆ ಎಲ್ಲ ಹೇಗೆ ರೆಡಿ ಆಗಿದೆ ಅಂತ. ಏನಂದ್ರೆ ಬೆಳಗ್ಗೆ ಬೆಳಗ್ಗೆನೆ ಹಬ್ಬ ಇರುತ್ತಲ್ವಾ, ಅಂದ್ರೆ ಐದ್ ಗಂಟೆಯಿಂದನೇ ಜನ ಹೋಗಿ ಕೂತಿರ್ತಾರೆ. ಸೊ ಹಬ್ಬ ಎಲ್ಲ ಮುಗಿಸಿ ನಮ್ಮ ಮನೆಗ್ ಬಂದಾದ್ಮೇಲೆ ನಾನ್ ವೆಜ್ ಊಟ ಇರುತ್ತೆ. ಸೊ ಎಲ್ಲಾರ್ನು ಊಟಕ್ಕೆ ಕರ್ದಿರ್ತಾರೆ. ಅಂದ್ರೆ ನೆಂಟ್ರು ಎಷ್ಟು ಎಲ್ಲೆಲ್ಲಿದ್ದಾರೆ, ದೂರ ದೂರ ನೆಂಟ್ರು ಎಲ್ಲಾರ್ಗುನು ಕರ್ದಿರ್ತಾರೆ ಹಬ್ಬಕ್ಕೆ. ಇದೊಂದ್ ದೊಡ್ಡ ಹಬ್ಬದ ತರಾನೇ. ಪ್ರತಿ ಸತಿ ಹಬ್ಬದ ಟೈಮಲ್ಲೆಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಮನೆಗ್ ಪೇಂಟ್ ಹೊಡ್ಸೋದು ಎಲ್ಲ ಕೂಡ ಮಾಡಿರ್ತಾರೆ. ಸೊ ನಾವು ಹಬ್ಬ ಎಲ್ಲ ಮುಗಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ಅವರು ತಿಂಡಿ ಎಲ್ಲ ತರ್ಸಿದ್ರು. ಸೊ ನಾನು ತಿಂಡಿ ತಿನ್ಕೊಂಡು ಪಾಪುಗೂ ತಿನ್ನಿಸ್ಬಿಟ್ಟು ಈಗ ಪಾಪುನ ಮಲಗ್ಸಕ್ಕೆ ಅಂತ ಬಂದೆ. ಸೊ ಹೇಗಿದ್ರು ಜೋಲಿ ಇದೆ ನಮ್ಮ ಊರಲ್ಲಿ, ಸೊ ಅಲ್ಲೇ ಮಲಗಿಸ್ತಾ ಇದೀನಿ. ಅವ್ನ್ ಮಲ್ಕೊಂಡ್ ಎದ್ದೇಳೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಯಾಕಂದ್ರೆ ಅವನು ಬೆಳಗ್ಗೆಯಿಂದ ಆಗಿರಲ್ವ, ಸ್ವಲ್ಪ ಲೇಟ್ ಆಗೇ ಮಲ್ಕೊಂಡ. ಸೊ ಈಗ ಊಟದ ಟೈಮ್ ಆಗೋಯ್ತು. ಸೊ ನೀವು ನೋಡ್ಬೋದು, ನಾನು ಆಗ್ಲೇ ಹೇಳ್ದಾಗೆ ಊಟ ಮುಗಿಸ್ಕೊಂಡ್ ಬ- ಅಲ್ಲಿ ಆ, ಹಬ್ಬ ಮುಗಿಸ್ಕೊಂಡ್ ಬಂದಾದ್ಮೇಲೆ ಮನೇಲಿ ನಾನ್ ವೆಜ್ ಮಾಡ್ಸಿರ್ತಾರೆ. ಸೊ ಇವತ್ತು ಇಲ್ಲಿ ಬಿರಿಯಾನಿ ಇತ್ತು, ಕಬಾಬ್ ಇತ್ತು, ಪೆಪ್ಪರ್ ಡ್ರೈ ಇತ್ತು, ಮಜ್ಜಿಗೆ ಕೂಡ ಇತ್ತು, ಅಂಡ್ ಚಾಪ್ಸ್ ಇತ್ತು, ಆ, ಕಬಾಬ್ ಕೂಡ ನೋಡ್ಬೋದು. ಎಲ್ಲ ಆ, ಎತ್ತಿಟ್ಟಿದ್ದಾರೆ ಆ, ಇದಕ್ಕೆ ಅಂತ, ಬಡ್ಸಕ್ಕೆ ಅಂತ. ಕೆಲವು ಯಾರ್ಯಾರು ನೆಂಟ್ರುಗಳು ಬರ್ತಾರೋ ಅವರೆಲ್ಲ ಬಡ್ಸ್ಕೊಂಡ್ ಬಡ್ಸ್ಕೊಂಡು, ಅಂದ್ರೆ ಅವ್ರಿಗೆಲ್ಲ ಬಡ್ಸಿ ಬಡ್ಸಿ ಅವರೆಲ್ಲ ತಿನ್ಕೊಂಡ್ ತಿನ್ಕೊಂಡ್ ಹೋಗ್ತಾ ಇರ್ತಾರೆ. Because ಎಲ್ಲ ಮನೇಲೂ ಇವತ್ತೇ ಹಬ್ಬ ಇರೋದ್ರಿಂದ ಎಲ್ಲಾರ ಮನೇಲೂ ಊಟಕ್ಕೆ ಕರೆದಿರ್ತಾರೆ, ಎಲ್ಲಾರ ಮನೇಲೂ ನಾನ್ ವೆಜ್ಜೇ ಮಾಡಿಸಿರ್ತಾರೆ. ಅಂಡ್ ಈ ಕಡೆ ವೆಜ್ ಆಪ್ಷನ್ಸ್ ಕೂಡ ಇಟ್ಟಿದ್ರು, ನೀವು ನೋಡ್ಬೋದು. ಫ್ರೈಡ್ ರೈಸ್ ಇತ್ತು, ಇದೇನೋ I think ಗೋಬಿನೋ ಬೇಬಿಕಾರ್ನ್ ನಂಗೆ ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ. ಅಂಡ್ ಶಾವ್ಗೆ ಬಾತ್ ಇತ್ತು, ಆ, ರಸಗುಲ್ಲ ತರ್ಸಿಟ್ಟಿದ್ರು ಸ್ವೀಟಿಗೆ, ಅಂಡ್ ಸ್ವಲ್ಪ ಕೇಸರಿ ಬಾತ್ ಇತ್ತು. ಸೊ ಇಷ್ಟು ಕೂಡ ನಮ್ಮ ಮನೆಯಲ್ಲಿ ಇವತ್ತು ಊಟ ಅಡ್ಗೆ ಮಾಡಿಸಿದ್ರು ಹಬ್ಬಕ್ಕೆ ಅಂತ, ಬಾಡೂಟ. ಸೊ ನನ್ ಮಗ ಎದ್ನಲ್ಲ, ನನ್ ಮಗ ಹಾಗೆ ಆಟ ಆಡ್ಕೊಂಡು, ನಾನು ಹೇಳ್ದೆ ನೋಡಿ ಅವ್ನ್ ಒಂದ್ ನಾಲ್ಕು ಐದು ಕಾರ್ಗಳ್ದು ಸ- ಮಾ- ಸಂತೆ ಮಾಡ್ಕೊಂಡಿದ್ದಾನೆ ಅಂತ. ನೋಡಿ ಎಷ್ಟು ಕಾರ್ಗಳು ತಗೊಂಡಿದ್ದಾನೆ, ಇನ್ನ ಒಂದಷ್ಟು ಒಳಗಿದೆ. ಸೊ ಎಲ್ಲರೂ ಊಟಕ್ಕೆ ಕೂತಿರುವಾಗ ಇವನು ಕಾರಲ್ಲಿ ಆಟ ಆಡ್ಕೊಂಡು ಫುಲ್ ಮಜಾ ಮಾಡ್ತಾ ಇದ್ದ. ಅವನಿಗಂತೂ ಒಂಥರ ಸಿರಿ ಆದಂಗ್ ಆಗ್ಬಿಟ್ಟಿತ್ತು. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಅವನಿಗೆ ಜನ ಇಷ್ಟ, ಅದ್ರ ಮೇಲೆ ಅಷ್ಟು ಕಾರ್ಗಳಿದೆ. ಸೊ ಅವನಿಗೆ ಅದೊಂಥರ ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇತ್ತು. ಸೊ ಈಗ ನಾವ್ ನಮ್ಮನೇಲೆಲ್ಲ ಊಟ ಮಾಡ್ಕೊಂಡು ಈಗ ಬೇರೆಯವ್ರ ಮನೆಲೆಲ್ಲ ಕರ್ದಿರ್ತಾರಲ್ಲ, ಅಂದ್ರೆ ನಮ್ ದೊಡ್ಡಜ್ಜಿ ಮನೇಲಿ ಅಲ್ಲೆಲ್ಲ ಕರ್ದಿರ್ತಾರಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತ ನಾವೀಗ ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಇದು ಬಂದು ನಮ್ಮ ದೊಡ್ಡಜ್ಜಿ ಅವರ ಮಗಂದು ಹೋಮ್ ಸ್ಟೇ. ಇಲ್ಲಿ ನಾವು ಎಲ್ಲಿಗೆ ನಾನು ತೋರಿಸ್ತಾ ಇದೀನಲ್ಲ ಅದು. ಈ ಸತಿ ಅವರು ಹಬ್ಬನ ಅಂದ್ರೆ ಊಟನ ಇಲ್ಲೇ ಇಟ್ಕೊಂಡಿದ್ರು, ಎಲ್ಲಾರ್ಗು ಇಲ್ಲೇ ಬರಕ್ ಹೇಳಿದ್ರು. ಈಸಿ ಕೂಡ, ದೊಡ್ಡ ಜಾಗ ಇದೆ, ಈಸಿ ಅಂತ. ಸೊ ನಂಗೆ ಬಟ್ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಎಷ್ಟು ಹೊಟ್ಟೆ ತುಂಬಿತ್ತು ಅಂದ್ರೆ ನಂಗೆ ತಿನ್ನಕ್ಕೆ ಆಗ್ ಆಗ ಆಗ್ತಿರ್ಲಿಲ್ಲ. ಸೊ ನಾನ್ ಜಸ್ಟ್ ಅಟ್ಲೀಸ್ಟ್ ಹೋಗ್ ಕರ್ದಿದಾರಲ್ಲ ಹಬ್ಬಕ್ಕೆ, ಹೋಗ್ಬೇಕಲ್ಲ ಅಂತ ನಾನು ಆ, ಅಲ್ಲಿಗೆ ಈಗ ಇಲ್ಲಿಗೆ ಬಂದಿದ್ದೀವಿ.
ಅದ್ ಕಚ್ಚೋದಲ್ಲ, ಇವನೇ ಕಚ್ತಾನೆ.
Rakhee, ನನ್ಗೆ ಹೆಂಗ್ ಬೇಕು ಇದು ಇರ್ಲಿಕ್ಕೆ?
ಪರವಾಗಿಲ್ಲ.
ಅವನಿಗೆ ಅದೇ ಅದಕ್ಕೆ ಇಷ್ಟ ಇಲ್ಲಿಗೆ, ಯಾವಾಗ್ಲೂ ಇಲ್ಲಿ ಬಂದಾಗ ಇಲ್ಲೇ. ಅಂಗನವಾಡಿಗೆ ಹಾಕ್ಬೇಕಷ್ಟೆ. ಔಚ್. ಮುಟ್ಲಿ, ಏನಾಗಲ್ಲ, ಏನಾಗತ್ ಮಣ್ಣಲ್ಲಿ ಏನೂ ಆಗಲ್ಲ. ಆಟಾಡು ಬೇಬಿ.
The next day.
So ಏನಂದ್ರೆ ನಾನು ಅವತ್ತು ಅಲ್ಲಿಗೆ ಎಲ್ಲ ಹೋಗಿ ಲೇಟ್ ಆಗೋಯ್ತು ನಾನು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ. ಸೊ ಅಲ್ಲಿಗೆ ಊಟ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋದ್ವಿ, ಅದ್ರದ್ದು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಸೊ ನೆಕ್ಸ್ಟ್ ಡೇ ಅಂದ್ರೆ ಶನಿವಾರ ಹಬ್ಬ ಆಯ್ತಲ್ಲ, ಸಂಡೇ ನಮ್ಮ ಆ, ಚಿಕ್ಕ ಅಜ್ಜ ಮತ್ತೆ ಅಜ್ಜಿ ಮನೆಯಲ್ಲಿ ಊಟಕ್ಕೆ ಇಟ್ಕೊಂಡಿದ್ರು, ಹಬ್ಬದ ಊಟನೇ. ಅವ್ರು ಒಂದ್ ನೆಕ್ಸ್ಟ್ ಡೇ ಇಟ್ಕೊಂತಾರೆ, ಈಸಿ ಆಗುತ್ತೆ ಅಂತ. ಸೊ ನಾವು ವಾಪಸ್ ಹಾಸನಿಗೆ ಬಂದಿದ್ವಿ. ಹಾಸನಿಂದ ಈಗ ಸಂಡೇ ಹಬ್ಬಕ್ಕೆ ಅಂತ ಅಲ್ಲಿಗೆ ಹೋಗ್ತಾ ಇದೀವಿ. ಸೊ ಅದ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸು. ಆ ಇವತ್ತು ಕೂಡ ಎಲ್ಲರೂ ಸೇರ್ಕೊಂಡಿದ್ರು. ಇವತ್ತು ನಾನ್ ವೆಜ್ಜೇ ಇತ್ತು. ಸೊ ನಮ್ಮಪ್ಪ ನಮ್ಮ ಅಂಕಲ್ಗಳೆಲ್ಲರೂ ಊಟ ಕೂತಿದ್ರಲ್ಲ, ಆ, ಯಾವಾಗ್ಲೂ ಹೆಂಗಸ್ರದೇ ತೋರಿಸ್ತೀನಲ್ಲ, ಅವ್ರದ್ದು ಕ್ಲಿಪ್ಪಿಂಗ್ ತೋರ್ಸೋಣ ಅಂತ ಅವ್ರದ್ದು ಕೂಡ ಕ್ಲಿಪ್ಪಿಂಗ್ ತಗೊಂಡೆ. ಸೊ ಇವತ್ ನನ್ನ ಮಗ ಲೈಕ್ ಇವತ್ತು ಫುಲ್ ಎಂಜಾಯ್ ಮಾಡ್ತಾ ಇದ್ದ, ಯಾಕಂದ್ರೆ ದೊಡ್ಡ ಜಾಗ ಇದೆ, ಇಲ್ಲಿ ನೀವು ನೋಡ್ಬೋದು, ಇವ್ರದ್ದು ಕಣನೂ ತುಂಬಾ ದೊಡ್ಡದಾಗಿದೆ. ಸೊ ಅಲ್ಲಿ ಆ, ಆಟ ಆಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ದ. ನೋಡಿ ಎಲ್ಲಾರು ಸೇರಿರ್ಬೋದು, ಇವರೆಲ್ಲ ನಮ್ಮ ನೆಂಟ್ರೆ, ಯಾರ್ಯಾರನ್ನ ತೋರಿಸ್ತಾ ಇದ್ದೀನಿ ಎಲ್ಲಾರು. ಸೊ ಸೊ ಎಲ್ಲಾರು ಸೇರಿರ್ತಾರಲ್ಲ, ಈ ಹಬ್ಬ ಅಂದ್ರೇನೆ ಹಾಗಲ್ಲ, ಎಲ್ಲಾರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ಆ, ಮಾತಾಡ್ಕೊಂಡು ಏನಾದ್ರೂ ಒಂದು ವಿಷಯಗಳಿರುತ್ತಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಸೊ ಈ ಹಬ್ಬ ಬಂತು ಅಂದ್ರೆ ನಮ್ಗೆಲ್ಲ ಅದಕ್ಕೆ ಇಷ್ಟ ಆಗುತ್ತೆ, ಯಾಕಂದ್ರೆ ನಾವು ಫುಲ್ ಎಂಜಾಯ್ ಮಾಡ್ಬೋದು ಅಂತ. ಸೊ ಇನ್ನ ಇಲ್ಲೂ ಕೂಡ ನಂಗೆ ಏನ್ ಜಾಸ್ತಿ ವಿಡಿಯೋಸ್ ತಗೊಳಕ್ ಆಗ್ಲಿಲ್ಲ. ಸೊ ಈ ಒಂದ್ ಇಡೀ ವ್ಲಾಗೇ ಒಂದ್ ಮಿನಿ ವ್ಲಾಗ್ ಅಂತಾನೆ ಹೇಳ್ಬೋದು. ಜಸ್ಟ್ ಬಾಟ್ ಲೈಕ್ ಹೇಗಿರುತ್ತೆ ನೆಕ್ಸ್ಟ್ ಊಟದ್ದೆಲ್ಲ ಅಂತ ಆ, ತೋರ್ಸಕ್ಕೆ. ಆ ಸೊ ಈ ಇದ್ರ ಜೊತೆ ನಾನು ಇನ್ನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನ ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಬರ್ತಾ ಇರ್ತೀನಿ. ಆ ನೋಡಿ, ನಾವ್ ಇನ್ ಇನ್ನೇನ್ ಹೊರಡೋ ಟೈಮಲ್ಲಿ ಎಷ್ಟು ಮಳೆ ಇತ್ತು, ನನ್ನ ವೆದರ್ ತುಂಬಾ ಚೆನ್ನಾಗಿತ್ತು ಅಂತ ಅದ್ರದ್ದು ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಆ ಸೊ ಆಯ್ತು, ಇನ್ನೇನು ನಾನಿನ್ನ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.